ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಆದಮೇಲೆ ನಿಮಗೆ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ, ಯಾಕಂದರೆ ಇದು ಶಿವರಾತ್ರಿಯ ಬ್ಲಾಗ್ ಆಗಿರುತ್ತೆ, ಅದಕ್ಕೋಸ್ಕರ. ಸೂಪರಾಗಿ ಅಥವಾ ಎಕ್ಸ್ಪರ್ಟ್ ರೀತಿಯಲ್ಲಿ ನಂಗೆ ರಂಗೋಲಿನೇನು ಹಾಕಕ್ಕೆ ಬರೋಲ್ಲ, ನಾರ್ಮಲಾಗಿ ರಂಗೋಲಿನ ಬಿಡ್ತೀನಿ. ಹಾಗೆ ರಂಗೋಲಿ ಬಿಡುವಾಗ ಕಂಪ್ಲೀಟ್ ರಂಗೋಲಿಗೆ ನಾನು ಕಲರೆಲ್ಲ ತುಂಬೋದಿಲ್ಲ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅನ್ನೋ ರೀತಿ ಕೆಲವೊಂದು ಕಡೆ ಮಾತ್ರ ಹೈಲೈಟಾಗಿ ಕಲರ್ಗಳನ್ನ ತುಂಬ್ಕೊತೀನಿ. ಅಂದರೆ ಚಿನ್ನೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಟೈಮ್ ಕೂಡ ತುಂಬ ಸೇವ್ ಆಗುತ್ತೆ ಅಂತ ಅಷ್ಟೇ. ನೀವು ಕಂಪ್ಲೀಟ್ ರಂಗೋಲಿಗೆ ಕಲರ್ ಹಾಕೋದಕ್ಕಿಂತ ಈ ರೀತಿ ಮಾಡಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ರಂಗೋಲಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. ಈ ಬ್ಲಾಗ್ ಕಂಪ್ಲೀಟ್ ಎರಡು ದಿನದ ಬ್ಲಾಗ್ ಆಗಿರುತ್ತೆ, ಶಿವರಾತ್ರಿ ದಿನದ್ದು ಹಾಗೆ ಅಮಾವಾಸ್ಯೆ ದಿನದ್ದು. ಈ ರಂಗೋಲಿ ಶಿವರಾತ್ರಿ ದಿನ ಹಾಕಿರೋದು. ಶಿವರಾತ್ರಿ ದಿನ ನಮ್ಮ ಮನೇಲಿ ಎಲ್ಲರೂ ಉಪವಾಸ ಇರ್ತಾರೆ. ಉಪವಾಸ ಅಂದರೆ ಕಂಪ್ಲೀಟ್ ಏನು ತಿಂದೇ ಇರೋ ಹಾಗೆ ಉಪವಾಸನ ಯಾರೂ ಮಾಡೋದಿಲ್ಲ. ಕೆಲವೊಬ್ಬರು ಹಣ್ಣು ತಿಂತಾರೆ, ಇನ್ನು ಕೆಲವರು ಕರಿದ ಕಾಳು ಚುಮರಿನ ತಿಂತಾರೆ. ಅವ್ರವ್ರ ಭಕ್ತಿ ಯಾವ ರೀತಿ ಇರುತ್ತೆ, ಅವ್ರಿಗೆ ಯಾವ ರೀತಿ ಶಕ್ತಿ ಇರುತ್ತೆ ಅದ್ರ ಮೇಲೆ ಅವರು ಉಪವಾಸನ ಮಾಡ್ತಾರೆ. ಈ ಬ್ಲಾಗಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಎಲ್ಲ ಶಿವರಾತ್ರಿನ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ತೋರಿಸ್ತೀನಿ, ನಮ್ಮ ಮನೆ ಪ್ರಕಾರ ಯಾವ ರೀತಿ ಮಾಡ್ತೀವಿ ಅಂತ. ಬೆಳಗ್ಗೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಾವು ಕೂಡ ಫ್ರೆಶ್ ಅಪ್ ಆಗಿ ದೇವ್ರನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಉಪವಾಸನ ಮಾಡ್ತಾರೆ. ಸಾಯಂಕಾಲ ಅಷ್ಟೊತ್ತಿಗೆಲ್ಲ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ಅಡುಗೆನೆಲ್ಲ ಮಾಡ್ತಾರೆ. ಈ ಶಿವರಾತ್ರಿ ದಿನ ನಾವೇನು ಅಡುಗೆ ಮಾಡ್ತೀವಿ ಅಂದರೆ ಅಳ್ಳಿಟ್ಟು, ಅವಲಕ್ಕಿ ಹಾಗೆ ಉಸುಳಿ ಅಂತ ಮಾಡ್ತೀವಿ. ನೀವು ಯಾವ ರೀತಿ ಅಡುಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಬ್ಬೊಬ್ಬರ ಕಡೆ ಒಂದೊಂದು ರೀತಿಯ ಸಂಪ್ರದಾಯ ಮತ್ತು ಆಚರಣೆಗಳಿರುತ್ತೆ. ಹಬ್ಬ ಒಂದೇ ಆದರೂ ಕೂಡ ಕೆಲವರು ಪಾಲನೆ ಮಾಡೋದು ಅಥವಾ ಅವ್ರು ಸೆಲೆಬ್ರೇಷನ್ ಮಾಡೋ ರೀತಿಗಳು ಬೇರೆ ಆಗಿರುತ್ತೆ. ಅದೇ ರೀತಿ ನಾವು ಈ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ. ರಂಗೋಲಿನೆಲ್ಲ ಹಾಕಿದಾದಮೇಲೆ ಇರುತ್ತಲ್ಲ ಮನೆ ಕೂಡಿಸೋದು, ಒರೆಸೋದು, ಅದೆಲ್ಲ ಮುಗಿಸ್ಕೊಂಡು ನಂತರ ನಮ್ಮನೆಯವರು ಚುರುಮರಿ ಮಾಡಿಬಿಡು, ಕಂಪ್ಲೀಟಾಗಿ ನಿರಾರ ಉಪತ್ತು ಮಾಡೋಕ್ಕಾಗೋದಿಲ್ಲ ಅಂದರು. ಅದಕ್ಕೋಸ್ಕರ ಅವ್ರಿಗೆ ಕರ್ದು ಕಾಳು ಚುಮ್ಮರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಚುಮ್ಮರಿನ ಮಾಡ್ತಾಯಿದ್ದೀನಿ.
ಪೂಜೆನೆಲ್ಲ ಮಾಡಿಕೊಂಡೆ.
ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಗೆ ಹುರಿದಿರುವಂಥ ಶೇಂಗಾ ಕಾಳನ್ನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಹಸಿ ಕಾ ಹಸಿ ಶೇಂಗಾ ಕೂಡ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಸ್ವಲ್ಪ ಹುರಿದಿದ್ದ ಶೇಂಗಾ ಬೆಲ್ಲ ತಿನ್ನೋದು ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ಶೇಂಗಾನ ಮೊದಲೇ ಹುರಿದಿಟ್ಕೊಂಡಿದ್ದೆ.
ಅದೇ ಶೇಂಗಾ ಬೀಜನ ನಾನಿಲ್ಲಿ ಬಳಸ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಎರಡು ಎಸಳಷ್ಟು ಕರಿಬೇವು, ಹಾಗೆ ಒಂದು ಹಿಡಿದಾದ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆ ಏನು ತೆಗೆದಿಲ್ಲ. ಹಾಗೆ ಗ್ಯಾಸ್ ಆಫ್ ಮಾಡಿದ ಆದಮೇಲೆ ಮಾತ್ರ ನಾನು ಖಾರದ ಪುಡಿನ ಯೂಸ್ ಮಾಡೋದು. ಇಲ್ಲ ಬಿಸಿ ಇದ್ದಾಗಲೇ ಹಾಕಿಬಿಟ್ರೆ ಅದೆಲ್ಲ ಹೊತ್ತು ಹೋಗುತ್ತೆ, ಅಂದರೆ ಕಪ್ ಕಪ್ಪಾಗತ್ತೆ, ಟೇಸ್ಟ್ ಕೂಡ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ, ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಒಂದು ಅಗಲವಾದ ಪರಾತದಲ್ಲಿ ನಾನು ಚುರುಮುರಿನ ತೊಗೊಂಡಿದ್ದೀನಿ. ನೀವು ಬುಟ್ಟಿ ಅಂತ ಕರಿತೀರಾ ಅಥವಾ ಏನಂತ ಕರಿತೀರಾ ಇದಕ್ಕೆ ಗೊತ್ತಿಲ್ಲ, ನಾವು ಪರಾತ ಅಂತ ಕರಿತೀವಿ. ಇದರಲ್ಲಿ ಚುರುಮುರಿನ ಹಾಕ್ಕೊಂಡು ಮಾಡಿರುವಂಥ ಹುಳಿನೆಲ್ಲ ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಇದು ಸೌಟಿಂದ ಕಲಿಸ್ಕೊಳ್ಳೋದಕ್ಕಿಂತ ಕೈಯಿಂದ ಕಲಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕೈಯಿಂದ ಎಲ್ಲ ಕಲಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಅದಕ್ಕೆ ಸಕ್ಕರೆ ಪುಡಿನ ಹಾಕಬೇಕು. ನಾನು ಮೊದಲೇ ಹಾಕಿರೋದಿಲ್ಲ, ಗಂಟಾಗ್ಬಿಡುತ್ತೆ ಅಂತಾರೆ. ಅದಕ್ಕೋಸ್ಕರ ಚುರುಮುರಿನ ಫಸ್ಟು ಚೆನ್ನಾಗಿ ಕಲಿಸ್ಕೊಂಡು ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವು ಸಕ್ಕರೆ ಪುಡಿ ಬೇಕಿದ್ದರೆ ಹಾಕೋಬೋದು, ಬೇಡ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಹಾಕೋತಿದ್ದೀನಿ, ನನ್ನ ಮಗನೂ ತಿನ್ನೋದ್ರಿಂದ ಸ್ವಲ್ಪ ಖಾರ ಆಗಬಾರ್ದು, ಖಾರ ಕಮ್ಮಿ ಆಗಲಿ ಅನ್ನೋದಕ್ಕೋಸ್ಕರ. ಹಾಗೆ ಟೇಸ್ಟು ಅಥವಾ ಒಂಥರ ಚೆನ್ನಾಗಿ ಬರುತ್ತೆ ಸಕ್ಕರೆ ಪುಡಿಯಿಂದ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಬರೀ ಖಾರ ಚುರುಮುರಿ ಮಾತ್ರ ಏನು ಕೊಡೋದು, ಅದ್ರ ಜೊತೆ ಏನಾದರೂ ಒಂದು ಸ್ವಲ್ಪ ಸ್ವೀಟ್ ಕೊಡೋಣ ಅಂದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವೀಟ್ ಕೂಡ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಂಪ್ಲೀಟಾಗಿ ಚುರುಮುರಿ ಎಲ್ಲ ಆಯಿತು. ನೀವು ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಅಂತ. ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲಷ್ಟು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಖರ್ಜೂರ, ಒಂದು ನಾಲ್ಕರಿಂದ ಐದು ಪೀಸಷ್ಟು ಖರ್ಜೂರ ಬೀಜ ಎಲ್ಲ ತೆಗೆದು ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹದಿನೈದಷ್ಟು ಗೋಡಂಬಿ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ನೀವು ಇದಕ್ಕೆ ಬೇರೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬೋದು, ನಾನು ಇಷ್ಟು ಮಾತ್ರ ಹಾಕಿದ್ದೀನಿ. ಹಾಗೆ ಒಂದು ಏಲಕ್ಕಿನೂ ಕೂಡ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ. ಏಲಕ್ಕಿ ಹಾಕೋದ್ರಿಂದ ಸ್ವಲ್ಪ ತಂಪು ಕೂಡ ಅಂತಾರೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರತ್ತೆ ಅಂತ. ಇಷ್ಟು ಚೆನ್ನಾಗಿ ರುಬ್ಕೊಂಡು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಈ ಉಂಡೆಗೆ ಯಾವುದೇ ರೀತಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವುದನ್ನು ಬಳಸ್ಕೊಂಡಿಲ್ಲ. ತುಂಬ ನುಣ್ಣಗೆ ರುಬ್ಕೋಬೇಡಿ, ಆ ಶೇಂಗಾ ಬೀಜ ಎಲ್ಲ ಎಣ್ಣೆ ಬಿಟ್ಕೊಂಡ್ಬಿಡತ್ತೆ, ಅಷ್ಟೊಂದು ಚೆನ್ನಾಗಿ ಉಂಡೆ ಬರೋದಿಲ್ಲ. ಅದು ಗ್ರೈಂಡ್ ಮಾಡಿದಾಗ ಸ್ವಲ್ಪ ಉಂಡೆ ಉಂಡೆ ಥರ ಎಲ್ಲ ಆಗಿರುತ್ತೆ. ಅದನ್ನು ಚೆನ್ನಾಗಿ ಉದುರು ಉದುರಾಗಿ ಮಾಡಿಕೊಂಡು ಎಲ್ಲನೂ ಒಂದು ರೀ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋ ಪ್ರೋಟೀನ್ ಲಾಡು ರೆಡಿ ಆಗುತ್ತೆ. ನೀವು ಈ ರೀತಿ ಮಾಡಿಕೊಂಡು ಪ್ರತಿದಿನ ಮಕ್ಕಳಿಗೆ ಒಂದು ಉಂಡೆ ಕೊಟ್ಟರೆ ಸಾಕು. ಹೈ ಕ್ಯಾಲ್ಶಿಯಮ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಅದಕ್ಕೋಸ್ಕರ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಈ ಶೇಂಗಾ ಬೀಜ ಆಗಲಿ, ಗೋಡಂಬಿ ಆಗಲಿ ಅಥವಾ ಬೆಲ್ಲ ಈ ರೀತಿ ಒಣ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟರೆ ಮಕ್ಕಳು ಅಷ್ಟೊಂದು ತಿನ್ನೋದಿಲ್ಲ. ಈ ಗೋಡಂಬಿ ಶೇಂಗಾ ಮಕ್ಕಳಿಗೆ ಅಷ್ಟೊಂದು ಬೇಗ ಜೀರ್ಣ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಗ್ರೈಂಡ್ ಮಾಡಿ ಕೊಟ್ಟರೆ ಸಖತ್ತಾಗಿ ಇರುತ್ತೆ, ಅವರು ಇಷ್ಟಪಟ್ಟು ಕೂಡ ತಿಂತಾರೆ.
ನನ್ನ ಕಡೆ ಇಲ್ಲಿ ಬಾದಾಮಿ ಖಾಲಿಯಾಗಿತ್ತು, ಅದಕ್ಕೆ ನಾನು ಬಾದಾಮಿ ಹಾಕ್ಕೊಂಡಿಲ್ಲ. ನೀವು ಬೇಕಿದ್ದರೆ ಬಾದಾಮಿನ ಸೇರಿಸ್ಕೋಬೋದು. ಗಾರ್ನಿಷಿಗಂತ ಒಂದೊಂದು ದ್ರಾಕ್ಷಿನ ಇಲ್ಲಿ ಲಾಡುಲಿ ಇಡ್ತಾ ಇದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿನೂ ಕೂಡ ಇಡ್ತಾ ಇದ್ದೀನಿ. ನೀವು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಇಟ್ಕೋಬೋದು, ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ದ್ರಾಕ್ಷಿ ಇತ್ತಲ್ಲ, ನನ್ನ ಮಗನಿಗೂ ತುಂಬ ಇಷ್ಟ ಅಂತ ನಾನಿಲ್ಲಿ ಇಡ್ತಾ ಇದ್ದೀನಿ. ನಾನು ತೊಗೊಂಡಿರುವಂಥ ಕ್ವಾಂಟಿಟಿಗೆ ಒಂದು ಹದಿನಾರರಿಂದ ಹದಿನೇಳು ಉಂಡೆ ಆಯಿತು. ನೀವು ಇನ್ನೂ ಸ್ವಲ್ಪ ಸೈಜ್ ದೊಡ್ಡದು ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ಮೀಡಿಯಮ್ ಒಂದು ಲಿಂಬೆ ಹಣ್ಣು ಇರುತ್ತಲ್ಲ, ಆ ಸೈಜಲ್ಲಿ ಉಂಡೆನ ಕಟ್ಕೊಂಡಿದ್ದೀನಿ. ತುಂಬ ದೊಡ್ಡದು ಆದರೆ ಮಗನ ಅಷ್ಟೊಂದು ಇಷ್ಟಪಡ್ತೀನಲ್ಲ, ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡು ಓಡಾಡ್ಕೊಂಡು ತಿಂತಾನೆ, ಅದಕ್ಕೋಸ್ಕರ. ನೀವು ಲಾಡು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ. ಆ್ಯಂಡ್ ಮತ್ತೆ ಅದನ್ನು ವಾಪಸ್ ಈಸಿಯಾಗಿ ಸೇರಿಸ್ಬಿಡ್ಬೋದು, ಅಷ್ಟು ಸಾಫ್ಟಾಗಿದೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಇದನ್ನು ಹಾಕ್ಕೊಂಡು ಈಸಿಯಾಗಿ ಒಂದು ವಾರವರೆಗೂ ಆದರೂ ಇಟ್ಕೊಂಡು ನೀವು ತಿನ್ಬೋದು. ವೀಡಿಯೋ ಮಾಡ್ಕೊಳ್ಳುವಾಗ ನನ್ನ ಮಗ ಬಂದ, ತೊಗೋತೀನಿ ಅಂತ ತೊಗೊಂಡು ತಿಂತಾಯಿದ್ದೀನಿ ನೋಡಿ.
ಗೋ ಚೆನ್ನಾಗಾಯ್ತಾ? ಹ್ಞೂ.
ಕೆಲವೊಂದು ಸರ್ತಿ ತುಂಬ ಮಾತಾಡ್ತಾನೆ, ಇನ್ನು ಕೆಲವೊಂದು ಸರ್ತಿ ಮಾತಾಡೋದೇ ಇಲ್ಲ, ಆ ರೀತಿ ಅವನು. ಹಳ್ಳಿಗಳಲ್ಲಿ ಸಂತೆ ಅಂತ ಮಾಡ್ತಾರೆ, ನಮ್ಮೂರಲ್ಲಿ ಆ ರೀತಿ ಏನೂ ಇರಲಿಲ್ಲ. ಈಗ ಇವತ್ತೇ ತಾನೇ ಅಂದರೆ ಶಿವರಾತ್ರಿ ದಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಹೆಂಗಿದ್ರು ಸಂತೆ ಸ್ಟಾರ್ಟ್ ಆಯಿತು. ಕೆಲವೊಂದಿಷ್ಟು ಫ್ರೂಟ್ಸು ಹಾಗೆ ಏನಾದರೂ ಸ್ನ್ಯಾಕ್ಸ್ ತರ್ತೀನಿ ಅಂತ ಹೋಗ್ಬಿಟ್ಟು ತೊಗೊಂಬಂದವ್ರೆ. ಸ್ವಲ್ಪ ಚಿಕ್ಕು ಹಣ್ಣು ಮತ್ತು ಬಾಳೆಹಣ್ಣು ಹಾಗೆ ಕೆಲವೊಂದಿಷ್ಟು ಮಕ್ಕಳಿಗೆ ಬಿಸ್ಕೆಟ್ ಅದೆಲ್ಲ ತೊಗೊಂಬಂದವ್ರೆ. ಅದನ್ನೆಲ್ಲ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ನಾರ್ಮಲಾಗಿ ಎಲ್ಲ ಹಣ್ಣುಗಳನ್ನ ಈ ರೀತಿ ಬುಟ್ಟಿಲಿ ಹಾಕಿಬಿಟ್ಟು ಫ್ರಿಜ್ ಮೇಲೆ ಸ್ಟೋರ್ ಮಾಡಿಟ್ಕೋತೀನಿ. ಫ್ರಿಜ್ ಮೇಲೆ ಹಣ್ಣುಗಳನ್ನೆಲ್ಲ ಇಡೋದ್ರಿಂದ ಎಲ್ರಿಗೂ ಕಾಣಿಸುತ್ತೆ, ಪದೇ ಪದೇ ನನ್ನನ್ನು ಕೇಳೋದು ತಪ್ಪತ್ತೆ. ಹಾಗೆ ತಮ್ಗೆ ಯಾವಾಗ ಬೇಕೋ ಆವಾಗ ತೊಗೊಂಡು ತಿನ್ಬೋದು. ಫ್ರೂಟ್ಸ್ನೆಲ್ಲ ಮಕ್ಕಳು ಕಾಣೋ ಥರ ಇಟ್ಟರೆ ಅವ್ರಿಗೂ ನೋಡಿಬಿಟ್ಟು ತಿನ್ನಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಕೇಳ್ತಾರೆ ಅವರು. ಹಾಗಾಗಿ ನಾನು ಯಾವಾಗಲೂ ಫ್ರೂಟ್ಸ್ನ ಫ್ರಿಜ್ ಮೇಲೆ ಸ್ಟೋರ್ ಮಾಡೋದು, ಹಾಗೆ ಅದಕ್ಕೆ ಕವರ್ ಮಾಡಿರ್ತೀನಿ, ಏನಾದರೂ ಮುಚ್ಚಿರ್ತೀನಿ. ಬೇಸಿಗೆ ಅಂದ ತಕ್ಷಣ ಗೆಣಸೆಲ್ಲ ಬರುತ್ತೆ, ಸ್ವಲ್ಪ ಗೆಣಸು ಕೂಡ ತೊಗೊಂಬಂದಿದ್ರು, ಬಟ್ ಇವತ್ತೆಲ್ಲ ಮಾಡೋದಿಲ್ಲ. ಇವತ್ತು ಶಿವರಾತ್ರಿ ಅಡುಗೆ ಅದೆಲ್ಲ ಇದೆ, ಮತ್ತು ನಾಳೆ ಕೂಡ ಅಮಾವಾಸ್ಯೆ ಕೂಡ ಇದೆ. ನಾಡಿದ್ದೇನಾದರೂ ಮಾಡ್ಕೋಬೇಕು ಅಷ್ಟೇ, ಈಗೆಲ್ಲ ಆಗಲ್ಲ. ನಮ್ಮ ಮನೇಲಿ ಈ ಥರ ಟೋಸ್ಟ್ ತಿನ್ನೋದೇ ಇಲ್ಲ, ಬಟ್ ಮನೆಯವ್ರು ತೊಗೊಂಬಂದ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಅವರೇ ತಿನ್ನಲ್ಲ ಇದು ಟೋಸ್ಟು, ಯಾಕೋ ಗೊತ್ತಿಲ್ಲ, ನಮ್ಮ ಮನೇಲಿ ಯಾರಿಗೂ ಇದು ಇಷ್ಟ ಆಗೋದಿಲ್ಲ. ಗೆಣಸು ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತೆ, ಅದಕ್ಕೆ ಅರ್ಧ ಕೆ ಜಿ ಮಾತ್ರ ತೊಗೊಂಬಂದವ್ರೆ, ಇಲ್ಲ ಒಂದು ಕೆ ಜಿವರೆಗೂ ತೊಗೊಂಬಂದಿರ್ತಾರೆ. ನಮ್ಮ ಅಜ್ಜಿಗೆ ತುಂಬ ಇಷ್ಟ, ಕೆಲವೊಂದು ಸರ್ತಿ ಇದು ಹಸಿ ಹಸಿದಾಗೆ ತಿಂತಿರ್ತಾರೆ. ಆ ಗೆಣಸನ್ನೆಲ್ಲ ಕುದಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ, ಹಾಲು ಅಥವಾ ಬೆಲ್ಲ, ತುಪ್ಪ ಈ ರೀತಿ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನೋಡ್ತಿರ್ಬೋದು ನಾನು ಫ್ರಿಜ್ ಮೇಲೆ ಯಾವ ರೀತಿ ಹಣ್ಣನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಹಣ್ಣುಗಳೆಲ್ಲ ಹಾಕ್ಕೊಟ್ಟೆ, ಅದನ್ನು ಟೇಸ್ಟ್ ಮಾಡ್ತಿದ್ದಾಳೆ ಮೊದಲು ನನ್ನ ಮಗಳು.
ಯಾವ ಥರದ ಹಣ್ಣು ಕೊಟ್ಟರು ದ್ರಾಕ್ಷಿ ಅಂದ್ಬಿಟ್ಟು ಬೇರೆ ಯಾವುದು ತಿನ್ನೋದಿಲ್ಲ. ಹಣ್ಣೆಲ್ಲ ಇಷ್ಟ ಅವಳಿಗೆ, ಬಟು ಫೇವ್ರೇಟ್ ಅಂದರೆ ದ್ರಾಕ್ಷಿ. ಅದನ್ನೆಲ್ಲ ಅರ್ಧ ಅರ್ಧ ತಿಂದ್ಬಿಟ್ಟು ಬಿಸಾಕೋದು, ಹುಳಿಯಾಗೆಲ್ಲ ಇರುತ್ತಲ್ಲ ಅದಕ್ಕೋಸ್ಕರ. ಹಾಗೆ ಈವ್ನಿಂಗ್ ಎಲ್ಲ ಆಗೋಯ್ತು. ಮನೇನ ಮತ್ತೆ ಗುಡಿಸ್ಬಿಟ್ಟು ರಾತ್ರಿ ಅಡುಗೆನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ದೇವಸ್ಥಾನ ಅಂತೆಲ್ಲ ಕರೆಯೋಲ್ಲ, ನಾವು ಗುಡಿ ಅಂತ ಕರಿತೀವಿ. ಗುಡಿಗೆ ಹೋಗಬೇಕು, ಅದಕ್ಕೋಸ್ಕರ ಮತ್ತೆ ಅಡುಗೆನ ಮಾಡಬೇಕು. ಎಲ್ಲರೂ ಇವತ್ತು ಉಪವಾಸ ಮಾಡಿರೋದ್ರಿಂದ ರಾತ್ರಿನೇ ಎಲ್ಲರೂ ಊಟ ಮಾಡೋದು. ಅದಕ್ಕೋಸ್ಕರ ಮೊದಲು ಕಡಲೆಕಾಳನ್ನ ನೆನೆ ಹಾಕಿದ್ದೆ ಉಸುಳಿ ಮಾಡ್ಲಿಕ್ಕಂತ. ಅದನ್ನು ಕುಕ್ಕರಲ್ಲಿ ಕುದಿಯೋಕೆ ಇಟ್ಬಿಡ್ತೀನಿ. ಒಂದು ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡಬೇಕು. ಎಲ್ಲ ವೀಡಿಯೋದಲ್ಲಿ ಹೇಳೋ ಹಾಗೆ ಆರ್ಗ್ಯಾನಿಕ್ ಕಡಲೆ ಸಿಗತ್ತೆ, ಬೇಕಿದ್ದರೆ ಕಮೆಂಟ್ ಮಾಡಿ ಅಥವಾ ಡಿ ಎಮ್ ಮಾಡಿ. ಐದು ಕೆ ಜಿಗಿಂತ ಜಾಸ್ತಿ ಆರ್ಡ್ರ್ ಇದ್ದರೆ ನಿಮ್ಮ ಮನೆಗೆ ತಲುಪಿಸ್ತೀವಿ. ಐದು ವರ್ಷದಿಂದ ನಮ್ಮ ಹೊಲಕ್ಕೆ ಯಾವುದೇ ಪ್ರಿಸರ್ವೇಟಿವ್ ಅಥವಾ ಗೊಬ್ಬರನ ಬಳಸಿಲ್ಲ. ಏನು ನಾರ್ಮಲಾಗಿ ಎತ್ತಿನ ಸಗಣಿ ಬರುತ್ತೆ ಅದ್ರ ಗೊಬ್ಬರನ ಮಾಡ್ಕೊಂಡ್ಬಿಟ್ಟು ಹೊಲಕ್ಕೆ ಹಾಕ್ಕೊಂಡಿದ್ದೀವಿ. ಶಾಪಿಂಗ್ ಮಾಲಲ್ಲಿ ಆರ್ಗ್ಯಾನಿಕ್ ಕಡಲೆ, ಆರ್ಗ್ಯಾನಿಕ್ ಫ್ರೂಟ್ಸು ಈ ರೀತಿ ಎಲ್ಲ ತೊಗೊಂಬಂದು ತಿಂತೀರ. ಆದಷ್ಟು ರೈತರ ಕಡೆಯಿಂದ ತೊಗೊಂಡ್ಬಂದು ತಿನ್ನೋಕ್ಕೆ ಟ್ರೈ ಮಾಡಿ, ರೈತರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೆ ನ್ಯಾಚುರಲ್ ಆಗಿ ಒರಿಜಿನಲ್ ಆಗಿ ಆರ್ಗ್ಯಾನಿಕ್ ಫುಡ್ಗಳೆಲ್ಲ ಸಿಗತ್ತೆ. ಒಂದು ಮೂರಿಂದ ನಾಲ್ಕು ವಿಸಿಲು ಇದು ಕಡಲೆನ ಕೂಗಿಸ್ಕೊತೀನಿ. ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ನಮ್ಮ ಮನೇಲಿ ಅಜ್ಜಿ ಇರೋದ್ರಿಂದ ಅವ್ರಿಗೂ ತಿನ್ನೋಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ಅಷ್ಟೇ. ನೀವು ಬೇಕಿದ್ದರೆ ಹೆಸರು ಕಾಳು ಅಥವಾ ಮಡಿಕೆ ಕಾಳು ಈ ರೀತಿ ಯಾವುದಾದ್ರೂ ಬೇರೆ ಕಾಳುಗಳದ್ದು ಉಸುಳಿನ ಮಾಡ್ಕೋಬೋದು. ಕಡಲೆಕಾಳೆಲ್ಲ ಕುದಿಯೋಷ್ಟರಲ್ಲಿ ಮಿಕ್ಕಿದ್ದ ಅಡುಗೆನ ಮಾಡ್ಕೊಂಡ್ರಾಯ್ತು ಅಂತ ಫಸ್ಟು ಅವಲಕ್ಕಿಗೆ ಹುಳಿ ಬೇಕಲ್ಲ, ಅದನ್ನು ಮಾಡ್ಕೊತಿದ್ದೀನಿ. ಫಸ್ಟ್ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಕಾಳು ಎಕ್ಸ್ಟ್ರಾ ಆಗಿತ್ತು ಒಂದು ಕಪ್ಪಷ್ಟು. ಬೆಳಗ್ಗೆ ಮಕ್ಕಳಿಗೆ ಫ್ರೈ ಮಾಡಿಕೊಟ್ರಾಯ್ತು ಅಂತ ಹಾಗೆ ಎತ್ತಿಟ್ಟಿದ್ದೀನಿ ಸೈಡಲ್ಲಿ. ನಾರ್ಮಲ್ ಅವಲಕ್ಕಿ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಒಂದು ಕಪ್ಪಷ್ಟು ಶೇಂಗಾ ಬೀಜ, ಸಾಸಿವೆ, ಜೀರಿಗೆ, ಕರಿಬೇವು ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಶೇಂಗಾ ಕಾಳು ನಾನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋತಿಲ್ಲ. ನಾನು ಫ್ರೈ ನಾನು ಹುರಿದಿರೋಂಥ ಶೇಂಗಾ ಬೀಜನ ಇಲ್ಲಿ ತೊಗೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಹಾಗೆ ಈ ಕಟ್ ಮಾಡಿದಂಥ ಈರುಳ್ಳಿ, ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಬಾಡಿಸ್ಕೋತೀನಿ. ಆದಷ್ಟು ಒಳ್ಳೆ ವೀಡಿಯೋಗಳನ್ನ, ಒಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಮಾಡೋ ವೀಡಿಯೋಗಳು ಅಥವಾ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಸ್ಟಾರ್ಟಿಂಗ್ ಡೇಸಿಂದ ಎಂಡ್ ಡೇಸ್ವರೆಗೂ ವ್ಯೂವರ್ಸ್ ಅಥವಾ ಸಬ್ಸ್ಕ್ರೈಬರ್ಸ್ ಇಲ್ಲ ಅಂದರೆ ಯಾವ ಯೂಟ್ಯೂಬರು ಮುಂದೆ ಹೋಗೋಕ್ಕೆ ಅಥವಾ ಬೆಳೆಯೋಕ್ಕೆ ಆಗೋದಿಲ್ಲ. ಆದಷ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕಂತ ಕೇಳ್ತಾ ಮುಂದೆ ರೆಸಿಪಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಮತ್ತು ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲ, ನಾನು ನಾರ್ಮಲಾಗಿ ಎಲ್ಲ ಅಡುಗೆಗೂ ಬೆಲ್ಲನ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡೋ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ.
ನಾರ್ಮಲ್ ಬೆಲ್ಲ, ಕೆಂಪು ಬೆಲ್ಲ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ತೀವಿ. ಬಟ್ ತುಂಬ ರೇರಾಗಿ ಯೂಸ್ ಮಾಡ್ತೀವಿ. ಜಾಸ್ತಿ ಅಡುಗೆ ಮಾಡುವಾಗ ಮಾತ್ರ ಅದನ್ನ ಯೂಸ್ ಮಾಡ್ತೀವಿ. ಅಂದರೆ ಈ ರೀತಿ ಸ್ವೀಟೆಲ್ಲ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಿ. ಕರ್ದಂಟಾಗಲಿ ಅಥವಾ ಹೋಳಿಗೆ, ಯಾವುದಾದ್ರೂ ಶೇಂಗಾ ಉಂಡೆ ಈ ರೀತಿ ಮಾಡುವಾಗ ನಾವು ಸ್ವಲ್ಪ ಕೆಂಪು ಬೆಲ್ಲನ ಯೂಸ್ ಮಾಡ್ತೀವಿ. ಮಿಕ್ಕಿದ ಟೈಮಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ನಾರ್ಮಲಾಗಿ ಯೂಸ್ ಮಾಡ್ತೀವಿ. ಹಾಗೆ ಎಣ್ಣೆ ಕೂಡ ಕುಶ್ಬಿ ಎಣ್ಣೆನ ಯೂಸ್ ಮಾಡ್ತೀವಿ, ಗಾಣದೆಣ್ಣೆ. ಈಗ ಡೀಪ್ ಫ್ರೈ ಮಾಡೋಕ್ಕೆ ಮಾತ್ರ ನಾನು ಇಲ್ಲಿ ಪ್ಯಾಕೆಟ್ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಬೆಳೆದಿರೋ ಕುಶ್ಬಿ ಎಲ್ಲ ಖಾಲಿ ಆಗ್ತಾ ಬಂತು, ಅದಕ್ಕೋಸ್ಕರ ಇವಾಗ ಡೀಪ್ ಫ್ರೈ ಮಾಡಲಿಕ್ಕಂತ ಪ್ಯಾಕೆಟ್ ಎಲ್ಲ ತರ್ತಾ ಇದ್ದೀವಿ. ಇಲ್ಲ ಅಂದರೆ ಸತತವಾಗಿ ಏಳು ವರ್ಷದಿಂದ ನಾವು ಒಂದು ಪ್ಯಾಕೆಟ್ ಎಣ್ಣೆನೂ ನಮ್ಮ ಮನೆಗೆ ತಂದಿರಲಿಲ್ಲ. ಇವನ್ ನಮಗೆ ಪ್ಯಾಕೆಟ್ ಎಣ್ಣೆ ರೇಟ್ ಎಷ್ಟಿದೆ ಅಂತ ಕೂಡ ಗೊತ್ತಿರಲಿಲ್ಲ. ಇವಾಗ ಇವಾಗ ಒಂದು ತ್ರೀ ಮಂತ್ಸಿಂದ ನಾವು ಒಂದು ಪ್ಯಾಕೆಟ್ ಎಲ್ಲ ತರ್ತಾ ಇದ್ದೀವಿ. ಸ್ವಲ್ಪ ರೇಟೆಲ್ಲ ಗೊತ್ತಾಗ್ತಾ ಇದೆ ಇವಾಗ. ಹಾಗೆ ಕುಶ್ಬಿ ಎಲ್ಲ ಬೆಳೆದಿರೋರ ಹತ್ರ ಇವಾಗ ಹೇಳಿಟ್ಕೊಂಡಿದ್ದೀವಿ. ನಾವು ಈ ಸರ್ತಿ ಕುಶ್ಬಿನ ಬಿತ್ತಿಲ್ಲ, ಒಂದು ಎರಡು ಚೀಲನ ನಾವು ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ, ಕೊಡ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅವರು ದುಡ್ಡು ಕೊಡಿ ಅಂದರೆ ದುಡ್ಡು ಕೊಡೋದು, ಇಲ್ಲ ನೆಕ್ಸ್ಟ್ ಇಯರ್ ಬೆಳೀತಿರಲ್ಲ ಆವಾಗ ಕೊಟ್ಬಿಡಿ ಅಂದರೆ ಆವಾಗ ಕೊಡೋದು. ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಕುಶ್ಬಿನ ಅವರಿಂದ ಖರೀದಿ ಮಾಡ್ತೀವಿ. ಹಾಗೆ ಕಡಲೆಕಾಳೆಲ್ಲ ಏರ್ ಹೋಗಿತ್ತಲ್ಲ, ಕಡಲೆಕಾಳು ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಖಾರನ ಬಳಸಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಬಳಸಿದ್ದೀನಿ, ಈರುಳ್ಳಿ ಅದನ್ನ ಏನು ಬಳಸಿಲ್ಲ. ನೀವು ಪಲ್ಯನ ಅಚ್ಚ ಖಾರದ ಪುಡಿ ಕೂಡ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಹಸಿ ಖಾರ ಹಾಕಿದ್ದೀನಿ, ಅದೇ ಸ್ಪೆಷಲ್ಲು. ಆ ಹಸಿ ಖಾರನ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ನಾನು ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಕಾಳು, ಹಾಗೆ ಕರಿಬೇವು, ಶುಂಠಿ, ಹಾಗೆ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡು ಗ್ರೈಂಡ್ ಮಾಡಿ ಪಲ್ಯಕ್ಕೆ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೀವು ಜಾಸ್ತಿ ಯಾವುದೇ ಮಸಾಲೆನೂ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೇಮ್ ಬೇರೆ ಪಲ್ಯಕ್ಕೆಲ್ಲ ಯಾವ ರೀತಿ ಒಗ್ಗರಣೆ ಕೊಡ್ತೀರೋ ಆ ರೀತಿ ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟು ಹಸಿ ಖಾರನ ಹಾಕಿದರೆ ಪಲ್ಯ ಸಖತ್ ಟೇಸ್ಟಿಯಾಗಿ ಇರುತ್ತೆ. ಒಂದು ಸರ್ತಿ ಈ ರೀತಿ ಹಸಿ ಖಾರನ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಲ್ಯಕ್ಕೆ ಸ್ಪೆಷಲ್ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ ಪುಡಿನ ಹಾಕೋತಿದ್ದೀವಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕೋಬೇಕು ಅಂತ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊತಿದ್ದೀನಿ. ನಮ್ಮ ಕಡೆ ಗುರಳ್ ಚಟ್ನಿ ಅಥವಾ ಗುರಳ್ ಪುಡಿ ಇಲ್ಲದೆ ಯಾವ ಪಲ್ಯನೂ ಕಂಪ್ಲೀಟ್ ಆಗಲ್ಲ. ಕೆಲವೊಂದಿಷ್ಟು ಅಂದರೆ ಇದು ಕ್ಯಾಬೇಜು, ಫ್ಲವರು ಮತ್ತು ಬಟಾಟಿ ಪಲ್ಯ ಇದಿಷ್ಟು ಬಿಟ್ಟರೆ ಮಿಕ್ಕಿದೆಲ್ಲ ಪಲ್ಯಕ್ಕೂ ಅಥವಾ ಕಾಳು ಪಲ್ಯಕ್ಕೂ ಆಲ್ಮೋಸ್ಟ್ ಅಂದರೆ ಗುರಳ್ ಪುಡಿನ ಬಳಸೇ ಬಳಸ್ತೀವಿ. ಹಾಗೆ ಕೊನೆಯದಾಗಿ ಒಂದು ಸ್ವಲ್ಪ ತುರಿದಿಟ್ಕೊಂಡಂಥ ಒಣ ಕೊಬ್ಬರಿ ತುರಿನ ಹಾಕೋತಿದ್ದೀನಿ. ನೀವು ಬೇಕಿದ್ದರೆ ಹಸಿ ಕೊಬ್ಬರಿನೂ ಕೂಡ ತುರಿದ್ಬಿಟ್ಟು ಹಾಕೋಬೋದು. ಜಾಸ್ತಿ ಹೊತ್ತು ಏನು ಬೇಯಿಸೋದು ಬೇಡ, ಜಸ್ಟ್ ಸ್ಟೀಮ್ ಮಾಡಿದರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಹಾಗೆ ಅಳ್ಳಿಟ್ಟು ಕೂಡ ರೆಡಿ ಆಯಿತು. ಅಳ್ಳಿಟ್ಟು ಮಾಡೋದು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ನೈವೇದ್ಯನೆಲ್ಲ ರೆಡಿ ಮಾಡಿಕೊಂಡು ಗುಡಿಗೆ ಹೋಗ್ತಾ ಇದ್ದೀವಿ, ನಾನು ಹಾಗೆ ನಮ್ಮ ಮನೆಯವರು ಮತ್ತು ಇಬ್ಬರು ಮಕ್ಕಳು ಕೂಡ.
ನೀವು ದೇವ್ರನ್ನ ನೋಡ್ತಿರ್ಬೋದು, ಇದೇ ನಮ್ಮ ಗ್ರಾಮದ ಆರಾಧ್ಯ ದೈವ ಕಲ್ಮೇಶ್ವರ ದೇವರು, ಶಿವನ ಇನ್ನೊಂದು ಅವತಾರ. ಶ್ರಾವಣದಲ್ಲಿ ಜಾತ್ರೆ ಕೂಡ ಆಗತ್ತೆ. ಇವತ್ತು ನೋಡ್ತಿರ್ಬೋದು ನೀವು ಏನು ಈ ರೀತಿ ಬೆಳ್ಳ ಕಾಣ್ತಿದೆ ಅಂದ್ಕೊಂಡಿದ್ದೀರಾ, ಅದು ಬುತ್ತಿ ಪೂಜೆ. ಅನ್ನನ ಮಾಡಿಬಿಟ್ಟು ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ. ಈ ರೀತಿ ಕೆಲವೊಂದಿಷ್ಟು ಹಬ್ಬಗಳಲ್ಲಿ ಈ ರೀತಿ ಅಲಂಕಾರ ಮಾಡಿರ್ತಾರೆ. ಅಥವಾ ಯಾರಾದರೂ ಬೇಡ್ಕೊಂಡಿದ್ರೆ ಹರಕೆ ಕಟ್ಕೊಂಡವ್ರು ಇರ್ತಾರಲ್ಲ, ಅವ್ರು ಕೂಡ ಈ ರೀತಿ ಪೂಜೆನ ಮಾಡಿಸಿರ್ತಾರೆ. ಪೂಜೆನೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ಮಕ್ಕಳು ಕೇಳ್ತೀರಾ ಸುಮ್ಮನೆ ಇರೋದೇ ಇಲ್ಲ, ಅಲ್ಲೇ ಬುಟ್ಟಿಲಿರುವಂಥ ಹಣ್ಣು ಅದೆಲ್ಲ ತಿಂತಾಯಿದ್ರು. ನೀವು ಇದು ನೋಡ್ತಿರ್ಬೋದು, ಅದು ಬಾರಿಸೋದು ತುಂಬ ಸೌಂಡ್ ಆಗುತ್ತೆ. ಅದನ್ನೇನಾದರೂ ಆನ್ ಮಾಡಿದರೆ ನನ್ನ ಮಕ್ಕಳು ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ, ಅಷ್ಟೊಂದು ಸೌಂಡ್ ಇರುತ್ತೆ. ವಾಪಸ್ ಮನೆಗೆ ಬಂದುಬಿಟ್ಟು ಎಲ್ರಿಗೂ ಊಟ ಕೊಟ್ಟು ಇವತ್ತಿನ ದಿನ ನಾನು ಮುಗಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಇದು ಎರಡು ದಿನದ vlog. ನೆಕ್ಸ್ಟ್ ಡೇನೇ ಅಮಾವಾಸ್ಯೆ ಮಾಡಿದ್ವಿ ನಾವು. ಅದು vlog ಕೂಡ ಕಂಟಿನ್ಯೂಯೇಷನ್ ಆಗಿ ಮಾಡ್ತಾಯಿದ್ದೀನಿ ಇಲ್ಲಿ. ಆ್ಯಸ್ ಯೂಶ್ವಲ್ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಡುಗೆ ಮಾಡೋದು. ನಾವು ಶಿವರಾತ್ರಿ ಅಮಾವಾಸ್ಯೆಗೆ ಪ್ರತಿ ವರ್ಷ ಗೋಧಿ ಹುಗ್ಗಿ ಎಲ್ಲ ಮಾಡ್ತಾಯಿದ್ವಿ. ಈ ಸರ್ತಿ ಯಾರು ಮನೆಗೆ ಗೆಸ್ಟ್ ಕೂಡ ಬಂದಿರಲಿಲ್ಲ, ಅದಕ್ಕೋಸ್ಕರ ನಾರ್ಮಲಾಗಿ ಕಡುಬು ಮಾಡ್ಕೊಂಡ್ರಾಯ್ತು ಅಂತ ಹೂರ್ಣನ ರೆಡಿ ಮಾಡ್ತಾಯಿದ್ದೀನಿ. ನೀವೇನಾದರೂ ಕುಕ್ಕರಲ್ಲಿ ಬೇಳೆನ ಬೇಯಿಸಿದಾಗ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ. ಈ ರೀತಿ ಬೆಲ್ಲ ಹಾಕಿದಾಗ ಹೂರ್ಣ ತುಂಬ ತೆಳುವಾಗತ್ತೆ, ಯೂಸ್ ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಥರ ಏನಾದರೂ ಆಗ್ತಾಯಿದ್ರೆ ಸ್ವಲ್ಪ ಬೆಲ್ಲನ ಸೇರಿಸಿ ಆದಮೇಲೆ ಸ್ವಲ್ಪ ಒಲೆ ಮೇಲೆ ಇಡಬೇಕು. ಅದನ್ನು ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ಹೂರ್ಣ ಗಟ್ಟಿಯಾಗಿ ಬರುತ್ತೆ, ಮೆತ್ತಗಾಗತ್ತೆ. ಅಥವಾ ಒಂದು ಬಟ್ಟೆಯಿಂದ ಅದನ್ನು ಮತ್ತೆ ಹಿಂಡಬೇಕು, ಅದೆಲ್ಲ ಆಗೋದಿಲ್ಲ, ಒಂದು ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ತೋರಿಸ್ತೀನಲ್ಲ, ಈ ರೀತಿ ಒಂದು ಸರ್ತಿ ಕುದಿಸ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ಕೊಂಡ್ರೆ ಚೆನ್ನಾಗಿ ಹೂರ್ಣ ಬರುತ್ತೆ. ಕಡುಬಾಗಲಿ ಅಥವಾ ಒಬ್ಬಟ್ಟಾಗಲಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಒಬ್ಬಟ್ಟು ಅನ್ನೋದಿಲ್ಲ, ಆ್ಯಕ್ಚುಲಿ ಹೋಳಿಗೆ ಅಂತೀವಿ. ಹೋಳಿಗೆ ಚೆನ್ನಾಗಿ ಬರುತ್ತೆ. ನಾನಿವತ್ತಿಲ್ಲಿ ಕಡುಬು ಮಾಡ್ಕೋತಾ ಇದ್ದೀನಿ, ಕರಿಗಡುಬು ಅಂತ ಕರಿತೀವಿ, ಅದನ್ನು ಮಾಡ್ತಾಯಿದ್ದೀನಿ. ಹೂರ್ಣ ಎಲ್ಲ ಹಾಕಿದಾದಮೇಲೆ ಅದೇ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಹೂರ್ಣದ ಸಾಂಬಾರು, ಕಟ್ಟಿನ ಸಾರು ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈ ಬೇಳೆ ಎಲ್ಲ ಕುದಿಸಿದಾದ್ಮೇಲೆ ಅದರ ನೀರೆಲ್ಲ ಬರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಮಾಡ್ಕೊಳ್ಳೋ ಸಾರು ಚೆನ್ನಾಗಿರತ್ತೆ. ಕೆಲವು ಕಡೆ ಎಲ್ಲ ಇದನ್ನ ಒಬ್ಬಟ್ಟು ಸಾರು ಅಂತ ಕೂಡ ಕರೀತಾರೆ. ಇಲ್ಲಿ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಕೊಬ್ಬರಿ, ಹಾಗೆ ಒಂದು ಇಡೀದಾದ ಬೆಳ್ಳುಳ್ಳಿ, ಒಂದು ಟೊಮೆಟೊನ ಹಾಕೋತಾ ಇದ್ದೀನಿ. ನಾನು ಟೊಮೊಟೊ ಇಲ್ಲಿ ಒಂದೇ ತೊಗೊಂಡಿದ್ದೀನಿ, ಯಾಕೆಂದರೆ ಇದಕ್ಕೆ ಹುಣಸೆ ಹಣ್ಣು ರಸ ಕೂಡ ನಾನು ಸೇರಿಸೋದ್ರಿಂದ ಸ್ವಲ್ಪ ಎರಡೂ ಸೇರಿ ಜಾಸ್ತಿ ಹುಳಿ ಆಗುತ್ತೆ ಅಂತ ಒಂದೇ ಟೊಮೆಟೊನ ಹಾಕೋತಿದ್ದೀನಿ. ನೀವು ಹುಣಸೆ ಹಣ್ಣಿನ ಹುಳಿ ಹಾಕ್ಕೊಳ್ಳಿಲ್ಲ ಆದರೆ ನೀವು ಎರಡು ಟೊಮೆಟೊ ಕೂಡ ಬೇಕಾದ್ರೆ ಹಾಕೋಬೋದು. ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೋತಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಫ್ರೈ ಮಾಡಿ. ನಾನು ಡೀಪ್ ಫ್ರೈಗಂತ ಎಣ್ಣೆನೇ ತೊಗೋತಾ ಇದ್ದೀನಿ. ಇದನ್ನು ನಾವು ಅಡುಗೆಗೆಲ್ಲ ಯೂಸ್ ಮಾಡೋದಿಲ್ಲ.
ಅಂದರೆ ಪಲ್ಯಕ್ಕೆ ಸಾಂಬಾರಿಗೆ ಇದನ್ನ ಯೂಸ್ ಮಾಡೋದಿಲ್ಲ, ನಾವು ಕುಷ್ಬಿ ಎಣ್ಣೆನ ಯೂಸ್ ಮಾಡ್ತೀವಿ. ಇದನ್ನು ಡೀಪ್ ಫ್ರೈಗೆ ಮಾತ್ರ ಇದನ್ನು ಯೂಸ್ ಮಾಡ್ತೀವಿ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಗೆ ಧನಿಯಾ ಕಾಳನ್ನ ಸೇರಿಸ್ಕೊಂಡು ಫ್ರೈ ಮಾಡಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ನಾವೇನು ಮೊದಲು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಹೂರ್ಣನ, ಅದೇ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನಾನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹೂರ್ಣ ಥರ ಪೇಸ್ಟ್ ಥರ ಮಾಡ್ಕೋಬೋದು. ಇಲ್ಲಿ ಈ ಥರ ತರಿ ತರಿ ಆಗಿದ್ದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ಹಾಗೆ ಒಲೆ ಚೆನ್ನಾಗಿ ಹತ್ತಿತ್ತಲ್ಲ, ಅದ್ರ ಮೇಲೆ ಸಾಂಬಾರು ಕೂಡ ಮಾಡಿಬಿಟ್ಟು ಆಮೇಲೆ ಕಡುಬೆಲ್ಲ ಮಾಡ್ಕೊಂಡ್ರಾಯ್ತು ಅಂತ. ಇದು ನೋಡಿ, ಬೇಳೆ ಕುದಿಸಿದ ನೀರೆಲ್ಲ ಒಂದು ಪಾತ್ರೆಗೆ ಬಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇವಾಗ ಸಾಂಬಾರು ಮಾಡ್ತೀನಲ್ಲ ಅದಕ್ಕೆ ಯೂಸ್ ಮಾಡ್ಕೋತೀನಿ. ಒಗ್ಗರಣೆಗಂತ ನಾರ್ಮಲಾಗಿ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಡೈರೆಕ್ಟಾಗಿ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಇಲ್ಲಿ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನ್ನ ವಾಯ್ಸಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಅಥವಾ ಮಕ್ಕಳು ಬಂದಾಗೆಲ್ಲ ಬಂದ್ ಮಾಡಿಬಿಟ್ಟು ಆಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಡಿಸ್ಟರ್ಬ್ ಕೂಡ ಇದೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದಾದಮೇಲೆ ನಾವೇನು ಅದು ಹೂರ್ಣದ ನೀರು ತೆಗೆದಿಟ್ಕೊಂಡಿದ್ದಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಇಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಸಾಂಬಾರೆಲ್ಲ ಕುದಿಯೋ ಅಷ್ಟರಲ್ಲಿ ಕಡುಬು ಕೂಡ ಎಲೆನ ಲಟ್ಟಿಸಿ ಇಟ್ಕೊಂಡಿದ್ದೆ. ಹಾಗೆ ಒಂದೊಂದಾಗಿ ತುಂಬ್ಕೊಂಬಿಟ್ರೆ ಈಸಿಯಾಗಿ ಕರ್ಕೋಬೋದು ಒಂದೇ ಸರ್ತಿಗೆ ಅಂತ ಇಲ್ಲಿ ತುಂಬ್ಕೋತಾ ಇದ್ದೀನಿ ಕಡುಬು. ನನಗೆ ತಿಳಿದ ಮಟ್ಟಿಗೆ ನಾನು ಇಷ್ಟು ಅಡುಗೆನೆಲ್ಲ ಮಾಡ್ತಾಯಿದ್ದೀನಿ, ಇನ್ನೂ ಜಾಸ್ತಿ ಕಲ್ಕೋಬೇಕು, ಗೊತ್ತಿದ್ದಷ್ಟು ಮಾಡ್ತಾಯಿದ್ದೀನಿ. I think ಈ ಪ್ರೊಸೆಸ್ಸು ಮತ್ತು ಈ ಥರ ಮಾಡೋದೆಲ್ಲ ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಇದೇ ಥರ ಮಾಡ್ತೀರಾ ಅಂದ್ಕೊಂಡ್ಬಿಟ್ಟು ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಲಿ ನಾನು ಯೂಟ್ಯೂಬ್ ಮಾಡೋದು ತುಂಬ ಜನಕ್ಕೆ ಇಷ್ಟ, ತುಂಬ ಜನಕ್ಕೆ ಇಷ್ಟ ಇಲ್ಲ. ಏನೇನೋ ಅಂತಿರ್ತಾರೆ, ಏನು ವೀಡಿಯೋ ಮಾಡಿ ಹಾಕಿಬಿಟ್ರೆ ದುಡ್ಡು ಬಂದುಬಿಡತ್ತಾ, ಇದೇ ಆಗಿಬಿಡತ್ತಾ, ಹಾಗೆ ಹೀಗೆ ಅಂತ ಎಲ್ಲ. ನಾನು ಅವ್ರಿಗೆ ಹೇಳೋದು, ದುಡ್ಡು ಬರಲಿ ಅಂತ ನಾನು ವೀಡಿಯೋ ಮಾಡ್ತಿದ್ದಿಲ್ಲ, ಮನೇಲಿ ಖಾಲಿ ಇದ್ದೀನಿ, ಜಸ್ಟ್ ಫ್ಯಾಷನ್ಗೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಏನೇನೋ ಅಂತಿರ್ತಾರೆ, ಸ್ವಲ್ಪ ಕೆಲವೊಂದು ಟೈಮ್ ಬೇಜಾರಾಗತ್ತೆ, ನೋ ಪ್ರಾಬ್ಲಮ್, ಹೇಗಿದ್ದರೂ ಒಂದು ಮಾತು ಅಂತಾರೆ. ಅದಾದಮೇಲೆ ಒಂದು ಆಗಲೇ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದೇ ಬಾಣಲೀಲಿ ಒಂದು ಅರ್ಧ ಪ್ಯಾಕೆಟಷ್ಟು ಎಣ್ಣೆನ ಹಾಕ್ಕೊಂಡು ಕಡುಬನ್ನೆಲ್ಲ ಕರ್ಕೋತಾ ಇದ್ದೀನಿ.
ಮಗನ್ನ ಹಾಗೆ ಮಗಳನ್ನ ಕೂಡ ನಮ್ಮ ಮನೆಯವರಿಬ್ಬರೂ ಕರ್ಕೊಂಡು ಕೂತ್ಕೊಂಡಿದ್ರು ನಾನೆಲ್ಲ ಅಡುಗೆ ಮಾಡೋವರೆಗೂ. ಇಲ್ಲ ಅಂದರೆ ಅವ್ರು ಅಡುಗೆ ಮಾಡೋಕ್ಕೆ ಬಿಡೋದಿಲ್ಲ. ಅದರಲ್ಲೂ ನನ್ನ ಮಗಳು ಬಂದು ಮೇಲೆ ಕೂತ್ಕೊಳ್ಳೋದು ಅಥವಾ ಕಡುಬು ಎಲೆ ಲಟ್ಸಿರ್ತೀವಲ್ಲ, ಅಲ್ಲೇ ಎಲೆ ಮೇಲೆ ಕೂತ್ಕೊಳ್ಳೋದು ಮಾಡ್ತಾಳೆ. ಕಡುಬನ್ನ ಒಂದು ಚೆನ್ನಾಗಿ ಕಂಪ್ಲೀಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಡಿ, ಸ್ವಲ್ಪ ಇನ್ನು ವೈಟ್ ಕಲರ್ ಇರುವಾಗಲೇ ಬಿ ತೆಗೆದ್ಬಿಟ್ರೆ ಒಳಗಡೆ ಇನ್ನು ಬಿಸಿ ಇರುತ್ತಲ್ವ, ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಾವು ಮೊದಲೇ ಜಾಸ್ತಿ ಡೀಪ್ ಫ್ರೈ ಮಾಡಿಬಿಟ್ರೆ ಮತ್ತೆ ಎಲ್ಲ ಹೊತ್ತೋದಂಗೆ ಕಾಣಿಸುತ್ತೆ, ತಿನ್ನೋಕ್ಕೂ ಅಷ್ಟೊಂದು ಟೇಸ್ಟ್ ಆಗಿರೋದಿಲ್ಲ. ಗ್ಯಾಸ್ ಕಟ್ಟೆ ಮೇಲೆ ತುಂಬ ಹೊತ್ತು ನಿಂತು ಇದೆಲ್ಲ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಒಲೆ ಮೇಲೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಕೆಲವೊಂದಿಷ್ಟು ಹಪ್ಪಳ ಪಾಪಡು ಇದೆಲ್ಲ ಕರ್ಕೋಬೇಕಲ್ವ, ಕರ್ಕೋತಾ ಇದ್ದೀನಿ. ಇದೆಲ್ಲ ಕರೆದಾದ್ಮೇಲೆ ಮೆತ್ತಗಾಗಬಾರ್ದು ಅಂತ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕಟ್ಟಿ ಇಡ್ತಾಯಿದ್ದೀನಿ. ನೀವು ನೋಡ್ತಿರೋ ಹಪ್ಪಳ ಆಗಲಿ ಸಂಡಿಗೆ ಆಗಲಿ ಇದ್ಯಾವುದು ನಾನು ಮಾಡಿಲ್ಲ ಮನೇಲಿ. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಮಮ್ಮಿ ಕೊಟ್ಟು ಕಳಿಸಿದ್ದಾರೆ. ಲಾಸ್ಟ್ ಇಯರು ನನ್ನ ಮಗಳದು ಡೆಲಿವರಿ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನೇನು ಮಾಡೋಕ್ಕಾಗಲಿಲ್ಲ. ಹಾಗೆ ಮನೆ ಕೂಡ ಬಿಚ್ಚಿದ್ವಿ, ಅದೆಲ್ಲ ರುಬ್ಬೋಕ್ಕೆ ಮಾಡೋಕ್ಕೆ ಜಾಗ ಕೂಡ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿರಲಿಲ್ಲ. ಅವರೇ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಈ ಸರ್ತಿ ಎಲ್ಲ ಮಾಡಬೇಕು, ಟೆರಸ್ ಎಲ್ಲ ಇದೆ, ಚೆನ್ನಾಗಿ ಬಿಸಿಲು ಕೂಡ ಬರುತ್ತೆ, ಇದೆಲ್ಲ ಮಾಡ್ಕೋಬೇಕು. ಒಬ್ಬಳಿಗೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಚಿಕ್ಕಮ್ಮಂದರು ಈಗ ರಜೆಗೆಲ್ಲ ಬರ್ತಾರಲ್ಲ, ಆವಾಗ ಮಾಡೋಣ ಅಂತ ಹೇಳವ್ರೆ, ಆವಾಗ ಸ್ವಲ್ಪ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಸಂಡಿಗೆಗಿಂತ ಈ ರೀತಿ ಬೋಟಿನೇ ತುಂಬ ಎಲ್ಲರೂ ಇಷ್ಟಪಡೋದು. ಇನ್ನು ಮಕ್ಕಳಿದಾರಲ್ಲ, ಮಕ್ಕಳಿಗೆ ಈ ರೀತಿ ಕೊಟ್ಬಿಟ್ರೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆಯಿಂದ ನಾವು ಪಾಪಡ ಆಗಲಿ ಚೀಪ್ಸ್ ಆಗಲಿ ತುಂಬ ಅಂದರೆ ತುಂಬ ಕಡಿಮೆ ತರೋದು. ನಮ್ಮ ಮನೆಯವರು ತರೋದು ಇಲ್ಲ, ಅವ್ರು ತಿನ್ನೋದು ಇಲ್ಲ. ನಾವೇ ಹೊರಗೆ ಹೋದಾಗ ತಿನ್ನೋದು ತರೋದು ಎಲ್ಲ ಮಾಡೋದು. ಅವ್ರಿಗೆ ರೊಟ್ಟಿ ಒಂದು ಮಾಡಿಕೊಟ್ಬಿಟ್ರೆ ಬೇರೆ ಯಾವ ಐಟಮು ಅವ್ರಿಗೆ ಇಷ್ಟೊಂದು ಇಷ್ಟಪಡಲ್ಲ. ಬಟ್ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಬೇಡ ಅಂತ ಹೇಳೋದಿಲ್ಲ, ಯಾವುದನ್ನು ಕೇಳೋಕೆ ಬಿಡೋದಿಲ್ಲ. ಅದ್ಯಾಕೆ ಮಾಡಿದ್ರಿ ಇದ್ಯಾಕೆ ಮಾಡಿದ್ರಿ ಅಂತ ಯಾವತ್ತೂ ಕ್ವಶನ್ ಕೇಳೋದಿಲ್ಲ. ಏನು ಮಾಡಿದರೂ ಆರಾಮಾಗಿ ತಿಂತಾರೆ, ಅದೊಂದು ಖುಷಿ ನಮಗೆ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಎರಡು ದಿನದ vlog. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, love you all, keep loving.